ನೀವು ಪ್ರತಿದಿನ ಸ್ನಾನ ಮಾಡ್ತೀರಾ? garuda purana ದ ಪ್ರಕಾರ ಇದೊಂದು ತಪ್ಪಾದರೆ ಲಕ್ಷ್ಮಿ ದೂರ ಹೋಗ್ತಾಳೆ ಅನ್ನೋದು ನಿಮಗೆ ಗೊತ್ತಾ? ಎಲ್ಲರೂ ತಾವು ಸ್ನಾನ ಮಾಡುತ್ತೇವೆ ಅನ್ನುತ್ತಾರೆ, ಆದರೆ ಎಲ್ಲರೂ ಪ್ರತಿದಿನ ಸ್ನಾನ ಮಾಡ್ತಾರೆ ಅಂತ ಹೇಳೋಕ್ಕಾಗಲ್ಲ. ಇನ್ನು ಚಳಿಗಾಲದಲ್ಲಂತೂ ಸ್ನಾನ ತಪ್ಪಿಸುವುದು ಹೇಗೆ ಅಂತ ಯೋಚಿಸುವವರೇ ಹೆಚ್ಚು. ಗಾಯಗೊಂಡವರು, ಪೇಷಂಟ್ಗಳು ಪ್ರತಿದಿನ ಸ್ನಾನ ಮಾಡಬೇಕಾಗಿಲ್ಲ. ಹಿಮದ ನಡುವೆ ಇರುವವರು ಮಾಡಬೇಕಾಗಿಲ್ಲ. ಆದರೆ ಪ್ರತಿದಿನ ದುಡಿಮೆಗೆ ಹೋಗುವ ನಮ್ಮ ನಿಮ್ಮಂಥವರು ಸ್ನಾನ ಮಾಡದಿದ್ದರೆ ನಮ್ಮ ಸುತ್ತಮುತ್ತ ಇರುವವರಿಗೆ ತೊಂದರೆ ಹೆಚ್ಚು. ಅದು ಹಾಗಿರಲಿ, ಪ್ರತಿದಿನ ಸ್ನಾನ ಯಾಕೆ ಮಾಡಬೇಕು ಅನ್ನೋದರ ಬಗ್ಗೆ ನಮ್ಮ ಫೇವ್ರೆಟ್ garuda purana ಏನ್ ಹೇಳುತ್ತೆ ಗೊತ್ತಾ? ಸ್ನಾನದಿಂದ ದೈವಿಕ ಜ್ಞಾನ. garuda purana ದಲ್ಲಿ ನಾರಾಯಣನು ಪಕ್ಷಿಗಳ ರಾಜನಾದ ಗರುಡನಿಗೆ ಸ್ನಾನದ ಪ್ರಯೋಜನಗಳನ್ನು ವಿವರಿಸುತ್ತಾನೆ. ಯಾವ ವ್ಯಕ್ತಿ ಪ್ರತಿದಿನ ಸ್ನಾನ ಮಾಡುವವನೋ ಅವನು ದೈವಿಕ ಜ್ಞಾನವನ್ನು ಪಡೆಯುತ್ತಾರೆ. ಇದಲ್ಲದೆ ಬ್ರಹ್ಮ ಮುಹೂರ್ತದಲ್ಲಿ ಎಚ್ಚರಗೊಂಡು ಸ್ನಾನ ಮಾಡಿ ಧರ್ಮ ಮತ್ತು ಅರ್ಥವನ್ನು ಚಿಂತಿಸುವವನು ಲೌಕಿಕ ಮತ್ತು ಪಾರಮಾರ್ಥಿಕ ಫಲಗಳನ್ನು ಪಡೆಯುತ್ತಾನೆ ಎನ್ನುತ್ತಾನೆ. ಸ್ನಾನಕ್ಕೆ ಯಾವಾಗಲೂ ಶುದ್ಧ ನೀರನ್ನು ಮಾತ್ರ ಬಳಸಬೇಕು. ಯಾವಾಗಲೂ ಬೆಳಿಗ್ಗೆ ಮಾತ್ರ ಸ್ನಾನ ಮಾಡಬೇಕು. ಇಂತಹ ಸ್ನಾನದಿಂದ ಪಾಪಗಳು ನಾಶವಾಗುತ್ತವೆ ಎಂದು ಪುರಾಣಗಳಲ್ಲಿ ಹೇಳಲಾಗಿದೆ. ಅಶುದ್ಧತೆಯ ನಿವಾರಣೆ. ರಾತ್ರಿ ಮಲಗುವಾಗ ವ್ಯಕ್ತಿಯ ಬಾಯಿಯಿಂದ ಲಾಲಾರಸ ಇತ್ಯಾದಿಗಳು ಬೀಳುತ್ತವೆ. ಇದರಿಂದಾಗಿ ಅವನು ಅಶುದ್ಧನಾಗುತ್ತಾನೆ. ಆದ್ದರಿಂದಲೇ ನಿತ್ಯದ ಆಚರಣೆಗಳಿಂದ ನಿವೃತ್ತರಾದ ನಂತರ ಬೆಳಿಗ್ಗೆ ಬೇಗ ಎದ್ದು ಸ್ನಾನ ಮಾಡಿ ಆ ನಂತರವೇ ಧಾರ್ಮಿಕ ಕಾರ್ಯಗಳನ್ನು ಆರಂಭಿಸುವುದು ನಿಯಮ. ಸ್ನಾನ ಮಾಡದೆ ಪೂಜೆಯಂತಹ ಧಾರ್ಮಿಕ ಕಾರ್ಯವನ್ನು ಮಾಡಿದರೆ ನೀವು ಯಾವುದೇ ಫಲಿತಾಂಶವನ್ನು ಪಡೆಯುವುದಿಲ್ಲ, ಬದಲಾಗಿ ಪಾಪ ಪೀಡಿತರಾಗುತ್ತೀರಿ. ಅಂತಹ ವ್ಯಕ್ತಿಯನ್ನು garuda purana ದ ಪ್ರಕಾರ ಪಾಪಿ ಎಂದು ಪರಿಗಣಿಸಲಾಗುತ್ತದೆ. ಅಂತಹ ಜನರು ತಮ್ಮ ಜೀವನದುದ್ದಕ್ಕೂ ತೊಂದರೆಗಳಿಂದ ಸುತ್ತುವರಿಯುತ್ತಾರೆ. ನಕಾರಾತ್ಮಕ ಶಕ್ತಿ ನಾಶ. garuda purana ದಲ್ಲಿ ಹೇಳಲಾಗಿರುವ ಪ್ರಕಾರ ಪ್ರತಿದಿನ ಬೆಳಿಗ್ಗೆ ಸ್ನಾನ ಮಾಡದಿದ್ದರೆ ತಿಳಿದೋ ಅಥವಾ ತಿಳಿಯದೆಯೋ ಅವರ ಕಡೆಗೆ ನಕಾರಾತ್ಮಕ ಶಕ್ತಿಗಳು ಆಕರ್ಷಿಸುತ್ತದೆ. ಏಕೆಂದರೆ ಅಶುದ್ಧತೆ ಇರುವವರಲ್ಲಿ ನಕಾರಾತ್ಮಕತೆ ನೆಲೆಸಿರುತ್ತದೆ. garuda purana ದಲ್ಲಿ ಅಲಕ್ಷ್ಮಿ ಮತ್ತು ಕಾಲಕರ್ಣಿಯನ್ನು ದುಷ್ಟಶಕ್ತಿಗಳೆಂದು ವಿವರಿಸಲಾಗಿದೆ. ಅಲಕ್ಷ್ಮಿಯನ್ನು ಲಕ್ಷ್ಮೀ ದೇವಿಯ ಸಹೋದರಿ ಎಂದು ಕರೆಯಲಾಗುತ್ತದೆ. ಆದರೆ ಅಲಕ್ಷ್ಮಿಯ ಗುಣ ಸ್ವಭಾವವು ಲಕ್ಷ್ಮಿಗಿಂತ ಸಂಪೂರ್ಣವಾಗಿ ವಿರುದ್ಧವಾಗಿದೆ. ಲಕ್ಷ್ಮೀ ದೇವಿಯನ್ನು ಸಂಪತ್ತಿನ ದೇವತೆ ಎಂದು ಪರಿಗಣಿಸಲಾಗುತ್ತದೆ ಮತ್ತು ಅಲಕ್ಷ್ಮಿಯನ್ನು ಬಡತನದ ದೇವತೆ ಎಂದು ಪರಿಗಣಿಸಲಾಗುತ್ತದೆ.
ಗರುಡ ಪುರಾಣದ ಪ್ರಕಾರ ದಿನನಿತ್ಯ ಸ್ನಾನ ಮಾಡದ ವ್ಯಕ್ತಿಯ ಮನೆಯಲ್ಲಿ ಲಕ್ಷ್ಮೀ ದೇವಿಯ ಬದಲಿಗೆ ಅಲಕ್ಷ್ಮಿಯು ವಾಸವಾಗುತ್ತಾಳೆ ಮತ್ತು ಅಂತಹ ಮನೆಯಲ್ಲಿ ಯಾವಾಗಲೂ ಹಣದ ಕೊರತೆ ಇರುತ್ತದೆ. ಮತ್ತೊಂದೆಡೆ ಕಾಲಕರ್ಣಿಯು ಅಡೆತಡೆಗಳನ್ನು ಸೃಷ್ಟಿಸುವ ಶಕ್ತಿಯನ್ನು ಕರೆಯಲಾಗುತ್ತದೆ. ಅವರು ದಿನನಿತ್ಯ ಸ್ನಾನ ಮಾಡದಿರುವಲ್ಲಿ ಮತ್ತು ಅಪವಿತ್ರ ಜನರ ಕೆಲಸದಲ್ಲಿ ಅಡೆತಡೆಗಳನ್ನು ಸೃಷ್ಟಿಸುತ್ತಾರೆ ಎಂದು ಗರುಡ ಪುರಾಣದಲ್ಲಿ ಹೇಳಲಾಗಿದೆ. ಪ್ರತಿನಿತ್ಯ ಸ್ನಾನ ಮಾಡುವ ವ್ಯಕ್ತಿಯು ದೇವರ ಅನುಗ್ರಹವನ್ನು ಪಡೆದುಕೊಳ್ಳುತ್ತಾನೆ ಮತ್ತು ಸದಾ ಲಕ್ಷ್ಮೀ ದೇವಿಗೆ ಪ್ರಿಯವಾಗಿರುತ್ತಾನೆ. ಆದರೆ ಸ್ನಾನ ಮಾಡದ ವ್ಯಕ್ತಿಯು ಅಲಕ್ಷ್ಮಿ ಮತ್ತು ಕಾಲಕರ್ಣಿಯ ಹಿಡಿತದಲ್ಲಿರುತ್ತಾರೆ. ಇದು ಅವರಲ್ಲಿ ಸಮಸ್ಯೆ ಮತ್ತು ಬಡತನ ಸೃಷ್ಟಿಸಲು ಕಾರಣವಾಗುತ್ತದೆ. ಇದು ಕೇವಲ ಅಭ್ಯಾಸ ಅಲ್ಲ, ಇದು garuda purana ಹೇಳಿದ ಜೀವನ ನಿಯಮ. ನೀವು ಏನು ಆಯ್ಕೆ ಮಾಡುತ್ತೀರಾ, ಲಕ್ಷ್ಮಿಯನ್ನ ಅಥವಾ ಅಲಕ್ಷ್ಮಿಯನ್ನ? ಕಮೆಂಟ್ನಲ್ಲಿ ತಿಳಿಸಿ. ನಿಮ್ಮ ಅಭಿಪ್ರಾಯವನ್ನು ತಪ್ಪದೆ ಕಮೆಂಟ್ ಮಾಡಿ. ಇದು ಮುಂದಿನ ವಿಡಿಯೋ ಮಾಡಲು ನಮಗೆ ಸ್ಫೂರ್ತಿಯನ್ನು ತುಂಬುತ್ತದೆ. ಮತ್ತೆ ಇನ್ನೊಂದು ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.